ಶುಭಾಶಯ, ಶುಭಾಶಯ. ಸಂಕ್ರಮಣದ ಸುಮುಹೂರ್ತಕ್ಕೆ ಶುಭಾಶಯ. ಜಗದಧಿಪತಿ ರವಿಯ ಚಲನೆಯ ಹಬ್ಬ, ಗಗನಯಾನದಲ್ಲಿ ಪಥವ ಬದಲಿಸಿದ ಹಬ್ಬ. ದಕ್ಷಿಣದಿಂದ ಉತ್ತರಕ್ಕೆ ಬದಲಿಸಿ ಚಲಿಸುತ್ತಲೀ ಪ್ರಕೃತಿ ಜೀವಿಗಳಲ್ಲಿ ಸಂಚಲನ ಮೂಡಿಸುವ ಹಬ್ಬ. ಧರ್ಮಾಧ್ಯಾತ್ಮದ ಸಂಗಮದ ಈ ಹಬ್ಬ, ಹಿಂದೂ ಧರ್ಮದ ತಿರುಳಡಗಿಹ ಸಂಕ್ರಾಂತಿ ಹಬ್ಬ. ಮಂಗಳಕರ ಸಮಯವಿದೆ ಮಗೆ ಎಮ್ಮಯ, ಪಾಪ ಕ್ಷಯಿಪ ತುಂಗೆ ಸ್ನಾನ ಸುಯೋಗದ ಹಬ್ಬ. ಸಂಸ್ಕೃತಿ ಸಂಸ್ಕಾರ ಮೂಡಿಸುವ ಹಬ್ಬ, ನಿಸರ್ಗ ಸೌಂದರ್ಯದ ಸಂಕೇತ ಹೆಚ್ಚಿಸುವ ಹಬ್ಬ. ಕೃಷಿಕರ ಮುಖದಲ್ಲಿ ಸಂತಸವ ತರುವ ಹಬ್ಬ, ವೈವಿಧ್ಯ ಸಂಭ್ರಮದಿ ವಿಭಿನ್ನತೆಯಲಿ ಆಚರಿಪ ಹಬ್ಬ. ಎತ್ತಿನ ಗಾಡಿಯನೇ ಅಲಂಕರಿಸಿ ಓಡಿಸುವ ಹಬ್ಬ, ಜಾನಪದ ಸೊಗಡಿನ ಸಂಸ್ಕೃತಿಯ ಸಾರುವ ಹಬ್ಬ. ಆಹಾ, ಆಹಾ. ಎಲ್ಲರ ಒಡಗೂಡಿ ಸಂಭ್ರಮಿಸುವ ಸುಂದರ ಹಬ್ಬ, ಎಳ್ಳು ಬೆಲ್ಲವ ಹಂಚಿ ಮೆದ್ದು ಶುಭ ಕೋರುವ ಹಬ್ಬ.
ಈಶ್ವರನ ದರ್ಶನದಿ ಗಂಗೆಯನೇ ಪೂಜಿಸುತ್ತೆ ಭಕ್ತಿಯಿಂದಲೀ ಇಷ್ಟಾರ್ಥವ ಬೇಡುವ ಹಬ್ಬ. ಶುಭವಾಗಲಿ, ಶುಭವಾಗಲಿ, ಶುಭ ಪಾರುವೆ. ಸಂಕ್ರಮಣ ಶುಭ ದಿನ ಸಂತಸ ನೀಡಲೆಂದು ಸರ್ವರಿಗೂ ಶುಭ ನೀಡಲೆಂದು ಮಿರಕೊರನ್ ಹಳ್ಳಿಯ ಬಸವಯ್ಯನ ಕುವರ ರಚಿಸಿದ ಸಂಕ್ರಾಂತಿ ಹಬ್ಬ.